ಪಾಪ ತೀರನ ಕೊನೆಗೆ ಬರ್ಬೇಡ ಕಣಪ್ಪ, ಹೀರೋ ಒಟ್ಟಿರ್ಲಿ ಪಾಪ. ಹ್ಞೂ ಸಾಕು, ಕೊನೆಗಳ್ದೆಲ್ಲ ಬಡಿಬೇಡ. ನಂದು ಈಟೈತೆ ಇಲ್ಲಿ ಕೊನೆಗೆ ತೀರ ಇಲ್ಲಿ ಕೆಳಕ್ ಬಂದ್ಮೇಲೆ ಹಿಂಗೆ ದೊಡ್ಡದಂತದ್ರು ರೋಟಿ ಐತಲ್ಲ ಅಂತೊಂದು ತೀರ ಅಲ್ಲಾಡ್ಸ್ಮಂತಿ. ಹ್ಮ್ ತೀರ ಕೊನೆಗೆ ಬರ್ಬೇಡ ಕಣಪ್ಪ, ಕೊಂಬೆಕೆ ನನಗೆ ಭಯವಾಗುತ್ತೆ. ನೀನು ಮ್ಯಾಕ್ ನೋಡ್ಬೇಡ ತಗಿ, ಕಣ್ಣ ಕ್ಯಾತನ ಬಿದ್ದಾತು. ಹ್ಮ್ ಮ್ಯಾಕ್ ನೋಡ್ತೀಯಮ್ ನೀನು ತಗಿ, ಅಲ್ಲಿ ಬಡಿತಾ ಇದ್ದಾನೆ, ನೀನು ಮ್ಯಾಕ್ ನೋಡ್ತೀಯ. ಉಂಕಣಿ ಉಂಕಣಿ ಕಣ್ಣಕ್ ಬಿದ್ರೆ ಬೋಲ್ ಸವಾಸಲ್ಲ ಹಿಂಗೇನಿ. ಹ್ಮ್ ತಿರ್ಗಿ ಆತನ ಬರೋದೇ ಇಲ್ಲ, ಒಟ್ಟು ಕಣ್ಣೆಲ್ಲ ಕುಕ್ಕುತ್ತೆ. ಹ್ಮ್ ಈ ಹಂಗ ಆತಿನೊಂದು ಮರ ಐತೆ ಕಣ್ಮಂಗ್ಲಮ್ಮ, ಅದೊಂದು ಮರ ತಕ್ಕೋಗಿ ಬಡ್ಕೊಂಡು ಹೋಗನ್ರಿ ಮನೆ ಕಡಿಕಿ. ಹಾ ಇದೊಂದು ಏಟ್ ಕೊಂಬೆಗಳ್ದೊಂದು ಏಟ್ ಉದ್ರಲಿಲ್ಲಮ್ಮ, ಇನ್ನೇನು ಎಲ್ಲ ಆತು. ರಂಗನಾಥ ಸಿಗವಟ್ ಸಿಗವಟ್ಟು ಬಡ್ಕಳಪ್ಪ, ತೀರ ಇನ್ನೇನ್ ಮಾಡಕ್ಕಾಗುತ್ತೆ.
ಇಲ್ಲ ಕಣಕೋ, ಸ್ಯಾನಾಕ್ ಒಣಗೈತಲ್ಲ, ಪಳ ಪಳ ಉದುರು ಬಿಡುತ್ತೆ ಮಂಗ್ಳಕಾಯ. ಹಾ, ಒಣಗೈತ್ ಚೆನ್ನಾಗೆ, ಮರ್ದಾಗೆ ಒಣಗೈತ್ ನೋಡು ಹಣ್ಣು, ಹುಂಚೆ ಹಣ್ಣು ಬೋಲ್ ಚೆನ್ನಾಗೆ ಬೀಳುತ್ತೆ. ಪಟ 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 ಹಿಂಗ್ ಕೋಲಾಗಿ ಹಿಂಗ್ ಗಮ್ತಿದ್ದಂಗೆ ಸಾಕು, ಪಟ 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 ಬೀಳುತ್ತೆ.
ಆ ಮರದಾಗ ಏನ್ ಸ್ಯಾನಿಲ್ಲ, ಆತ್ಕೊಂಡು ಹೋಗನ್ರಿ ಮನೆ ಕಡಿಕಿ. ಟಾರ್ಪಲ್ ಅದ್ ನಾಸಾನ. ಹ್ಮ್ ಆಸೆ ಅತ್ತ ಎಲ್ಲ ಹಂಗೆ ಟಾರ್ಪಲ್ಲೇ ಮುದ್ರಿಕೊಂಡು ಹೋಗಕ್ಕಾಗುತ್ತ. ಈ ಹಂಗ ನಾನು ಹಿಂಗಜ್ಜಿರ ಹುಂಚೆ ಮರ ಇರಕ್ಕೆ ಈ ಹಂಗ ಒಂದಿಟ್ಟು ಬದುಕು ಸಿಕ್ತಂಗಾತಲ್ಲ ಇವಾಗ ಹುಂಚೆ ಹಣ್ಣಿನ ಕಾಲ್ದಾಗ. ಹ್ಮ್ ಇವಾಗ ಏನೋ ಬದುಕಿಲ್ಲ ಏನಿಲ್ಲ, ಈ ಹಂಗ ಕುಟ್ಕೆ ಬೋದ ತೋಟು ಒಣಗಾಕ್ಯಂಡು. ಹ್ಞೂ ಇವಾಗ ಏನು ಬದುಕಿಲ್ಲಮ್ಮ, ಈ ಹಂಗ ಒಂದ್ ಐದಾರು ಮರ ಇರತ್ಕತ್ತ. ಇವತ್ತು ಹಂಗ ಎರಡು ಮರ ಆದ್ವು, ನಾಳೆಕ್ಕೂ ಬಾ ಮಂಗಳಮ್ಮ. ಹ್ಞೂ ನಾನು ಒಬ್ಳೇನೆ ಊಟ ಆಯಕ್ಕಾಗಲ್ಲ, ಅವನು ನಮ್ಮ ಪಾಪ ಬಡಿತಾನೆ. ಹ್ಞೂ ನೀನು ಬಾ ಕೂಲಿನಂಗ. ಹ್ಞೂ ನಾನೇ ನಿನಗೆ ಇದು ಮಾಡಲ್ಲ, ಸ್ಥಿರ ಸಾರು ಒಂದಿಟ್ಟು ಹುಂಚೆಹಣ್ಣು ಕೊಡ್ತೀನಿ, ಕೂಲಿನೂ ಕೊಡ್ತೀನಿ. ಹ್ಞೂ ಬತ್ತೀನಿ ಹೇಳು ನಿಂಗಜ್ಜಿ, ಇನ್ನೇನು ಯಾತೈತ್ ಬದುಕು ಬದುಕ ಅಂತಟ ಏನು ಇಲ್ಲ, ಬತ್ತೀನಿ ಹೇಳು ನಾಳೆಕೂನು. ಹ್ಞೂ ಆಯಕ್ಕಿನ್ನೇನು ಆತೆ ನಿಂಗಜ್ಜಿರ್ದು ಹುಂಚೆ ಮರ ಬಡಿಯೋದು. ಹ್ಞೂ ಆದಂಗೆ ಕಣ್ಲಸ್ಮಕ್ಕ ಆತೀಗ ಇದೊಂದೇ ಒಂದು ಕೊಂಬೆಗಳದೈತಿ, ಎದ್ದಾಗಿಂದ ಅದೊಂದು ಮರ ಬಡ್ದ, ಅಲ್ಲಿ ಸಣ್ಣದೊಂದು ಮರ ಇದೊಂದು ಮರ ಮೂರು ಮರ ಬಡ್ದವ್ನಿ. ನಾಳೆಕಿನ್ನ ಒಂದು ಮೂರು ನಾಲ್ಕು ಮರಗಳು ಐದಾವಿ. ಹ್ಞೂ ನಾಳೆಕ್ಕೆಲ್ಲ ಬಡಿದ್ರೆ ಮುಗಿತೈತೆ. ನಮ್ಮ ಪಾಪನ ಜೊತೆಗೆ ಇನ್ನೊಬ್ರು ಯಾರನ್ನಾಗಿದ್ರಿ ಒಂದೇ ದಿನಕ್ಕೆ ಮುಗಿದ್ ಬಿಡತ್ ಕಣಿ. ಪಾಪ ಅವನು ಒಬ್ಬನೇ ಒಬ್ಬ, ಅದಕ್ಕೆ ಅವನು ಒಬ್ಬ ಬಡ್ದ, ನಾವೆಲ್ಲನ ಹತ್ಕೊಂಡ್ವಿ. ನಾನು ಮಂಗಳಮ್ಮ ಮಂಗಳಮ್ಮ ಕರ್ಕೊಂಬಂದಿದ್ದಿ. ಹ್ಞೂ ಹತ್ಕೊಂಡ್ವಮ್ಮ, ನಾಳೆ ಕೈದಾವೆ, ನಾಳೆ ಬಡ್ಕೊಂಡ್ರ ಆತ್. ಇವಾಗ ಅಲ್ಲೊಂದು ಸಣ್ಣದೊಂದು ಕೆಳಗೆ ಸಿಗುತ್ತೆ, ಅದೊಂದು ಬಡಿತಾನೆ, ಹತ್ಕೊಂಡು ಹೋಗ್ತೀವಿ ಮನೆ ಕಡಿಕಿ. ಹ್ಞೂ ಏನು ಮಾಡ್ತಿರ್ಲ ಮಕ್ ನೀವು ಹೊಲ್ದಾಗೆ? ನಾವಿನ್ನೇನು ಮಾಡ, ನಮ್ಮ ದನ ಕರುಗಳು ಮಾಡ್ಕೊಂಡು ಬೋದ್ತೀವಿ ಹೊಲ್ದಗೊಳಕ್ಕೆ. ಎಮ್ಮಿಗೆ ನೀರು ಕುಡ್ಸೋಣ ಅಂತ ಬಂದಿ ಇತ್ಲ ಹೊಡ್ಕೊಂಡು ನೋಡಿದ್ನ ನಿಂಗಜ್ಜಿ ಹುಂಚೆ ಮರ ಬಡಿತಿರಂಗ ಇದಾರೆ ಅಂತ ಹೇಳಿ ನೋಡ್ ಬಂದಿ. ಹ್ಮ್ ಏನಪ್ಪ ಪಾಪ ಒಂದಿಟ್ ಬಾ ಇವಾಗ ಕುಕ್ಕ ಕೊಂಬೆ ಮೇಕೆ ಒಣಗಿರ್ತಾವಲ್ಲ, ಲಟಿ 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 ಮುರಿತಾವವು. ಹ್ಮ್ ಬೋಲ್ ಕೊಂಬೆ ಬಿಸ್ಲಿಗೆ ಹೊತ್ಕು ಒಣಗಿರ್ತಾವೆ. ಏನೊಂದಿಟ್ಟು ಇದ್ರು ಇರುತ್ತೆ, ಒಂದಿಟ್ಟು ಸುಮಾರಾಗೆ ಬಡ್ಕ ತೀರಾ ಕೆಳಕ್ ಬಂದ್ಮೇಲೆ ಹಿಂಗ ಅಲ್ಲಾಡ್ಸ್ಕೊಂಬಂತೆ. ನಾನು ಅದ್ದೇ ಹೇಳ್ತಾ ಇದ್ನಿ ಕಂಡ್ಲಸ್ಮಕ್ಕ, ತೀರಾ ಕೊನೆಗೆ ಬರ್ಬೇಡಪ್ಪ, ಬಾಯಿವಾಗುತ್ತೆ ಹುಂಚೆ ಮರ ಬಡಿಯೋದು, ಬಿಸಿಲು ನೋಡಿ ಈಗಲೇ ಹೆಂಗೈತೆ ಅಂತ ಒಟ್ಟು ಒಣಗಿರ್ತವೆ ಕೊಂಬೆ ಅಂತ ನಾನು ಅದನ್ನೇ ಹೇಳ್ತಾ ಇದ್ ನಮ್ಮ ಪಾಪ್ಗೆ. ಹ್ಮ್ ಬಡಿತಾನ, ಅದ್ರಾಗೇನಿಲ್ಲ ಬಡಿತಾನೆ. ಹ್ಮ್ ಅವನೇ ಮೂರು ಮರ ಬಡ್ದ ಅನ್ಕಣಿ ಇವತ್ತು ಒಬ್ದೇನೆ ನೀನಿ.
ಮುಂಚೆಣ್ಣು ಚೆನ್ನಾಗಿ ಮಾಗೈತೆ ಲಸ್ಮಕಾಯ, ಮರ್ದಾಗೇನೇನೆ ಹಿಂಗೆ ಒಂದೀಟ್ ಹಿಂಗೆ ಅಲ್ಲಾಡಿಸ್ತಿದ್ದಂಗೆ ತಪ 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 ಬಿದ್ದು ಬಿಡ್ತಾವೆ. ಒಣಗಿದ್ರೆ ಸಾಕು, ಅದ್ಗಾಯಿ ದ್ವಾರ್ಗಾಯಿ ಅಂತವಾದ್ರೆ ಹ್ಞೂ ರಪ್ಪುನ ಉದ್ರಲ್ಲ. ಹ್ಞೂ ಒಣಗಿದ್ರೆ ಹಿಂಗೆ ಮುಟ್ತಿದ್ದಂಗೆ ಹಿಂಗೆ ಒಂದು ಕೋಲಿಗೆ ಹಿಂಗೆ ಅಲ್ಲಾಡಿಸ್ತಿದ್ದಂಗೆನೆ ಬಿದ್ದು ಬಿಡ್ತಾವೆ. ಹ್ಞೂ ಇನ್ನೊಂದು ಈಟ್ ಐತ್ ಕಣಕ್ಕೆ ಕೊಂಬೆಗಳದ್ದಾದ್ರೆ ಆತಿ ಮರ್ದಾಗಿ ನೀವು ಎಲ್ಲ ಸಾಕಡೋಗ್ಬಿಡ್ದೆ.
ಹ್ಞೂ ಮತ್ತೆ ಒಣಗ್ದಾಗ ಬಡಿದ್ರೇನೆ ಹುಂಚೆ ಹಣ್ಣು. ಹ್ಞೂ ಅದ್ರಾಗೇನೆ ಮರದಾಗೇನೆ ಆಗಬೇಕು ಚಂದಕ್ಕಾದ್ರೆ ಅವಾಗ ಒಬ್ಬ ಹಿಂಗಾಲ್ ಆಡಿಸ್ತಿದ್ದಂಗೆ ಬೀಳುತ್ತಿ. ಏನ್ ಲಸ್ಮಕಾಯ ಯೋಸ ಇದಾವ ನಿಮ್ಮವೆ ಎಮ್ಮೆ? ಎರಡ ಇದಾವ ಕಣ್ಮಂಗ್ಳಮ್ಮ, ಎರಡ ಇದಾವೆ. ಅದ್ರಾಗ ಇವಾಗ ಸದ್ಯಕ್ಕೆ ಒಂದೇ ಕರಿತಿರೋದು, ಅದು ಅಲ್ಲೇ ಒಂದು ಹೊತ್ಕೊಂಡೈತಿ. ಹ್ಞೂ ಒಂದು ಕರಿತೈತೆ, ಅದನ್ನೇ ಎರಡು ಮೂರು ಲೀಟ್ರ್ ಕರಿತೈತೆ, ಎರಡು ಎರಡು ಲೀಟ್ರ್ ಎರಡೂವರೆ ಲೀಟ್ರ್ ಕರಿತೈತಿ. ಹ್ಞೂ ಅವನೇ ಯಾರ್ಗಾನ ಹೋಯ್ತಿ ನಿಂಗೆ. ಆಗಪ್ಪನು ಬಂದವನೇನಿ ಲಸ್ಮಕ್ಕ ಹೊಲ್ದಾಕೆ? ಹ್ಞೂ ಕರ್ಕೊಂಬೋತ್ ನಮ್ಮ ಊರಾಗ ಬಿಡಲ್ ಬಿಡು ಅಯ್ಯಪ್ಪನ್ನ. ಹ್ಞೂ ಊರಾಗ ಬಿಟ್ರೆ ಆತಲ್ಲ, ನಾನು ಹೇಳ್ಕೊಂಬೋತೀನಿ. ಇಲ್ಲಿ ಬಾರಪ್ಪ, ಒಟ್ಟು ಹೊಲ್ದ ಬೊಕ್ಕಿರುತ್ತೆ, ಒಟ್ಟು ಗರಿ ಮಟ್ಟೆ ಅದು ತೆಗ್ದಾಕು ಅಂತ ಹೇಳಿ ಕರ್ಕೊಂಬಂದು ಹೊಲ್ದಾಕ ಇಕ್ತೀನಿ ಬೊಕ್ಕಿಗೆ. ನಾನು ಮಂತ ಕೊಂಡ್ರು ಸಲ್ತಾಯಿ. ಏ ಸುಮ್ಮನೆ ಆಡ್ಬೇಕು ಬರ್ಬೇಕು ನೀನು. ನೋಡಿ ಇವತ್ತು ನಾವು ಹುಂಚೆ ಮರ ಬಡಿಯಕ್ಕೆ ಬರೀರತ್ಕೆ ಹಂಗೆ ತಣ್ಣ ಗಾಳಿ ಬೀಸುತ್ತೆ. ಮಂತಾಗಿದ್ರೆ ಒಟ್ಟು ನೋವು ಉಬ್ಗರ್ದಂಗ ಚಕ್ಕೆದಂಗಾಗುತ್ತೆ ಮಧ್ಯಾಹ್ನ ಹೊತ್ನಾಗ. ನೋಡು ತಣ್ಣ ಗಾಳಿ ಬೀಸುತ್ತೆ, ಹೊಲ್ದಾಕ್ ಬರ್ಬೇಕು ಸುಮ್ಕಿರು. ಹ್ಮ್ ಇವತ್ತು ಹುಂಚೆ ಮರ ನಾವು ಬಡ್ದ್ವಲ್ಲ, ಎಂತ ಚೆನ್ನಾಗಿ ಗಾಳಿ ಬೀಸುತ್ತೆ ಹಂಗೇನಿ. ಟಾರ್ಪಲ್ಲೆಲ್ಲ ತಂದೆ ಇದ್ರೆ ಟಾರ್ಪಲ್ಲೆಲ್ಲ ಆಶ್ ಕೈ ಬಿಟ್ಟೆ ಇದ್ರಲ್ಲಿ. ಹ್ಞೂ ಟಾರ್ಪಲ್ ತಂದಿದ್ವಮ್ಮ, ಹಾಸ್ಕೊಂಡ್ವಿ. ಇದೊಂದು ಇಟ್ಟಿದೊಂದು ಕೊಂಬೆಗಳದ ಬಿಡ, ಮತ್ತೆ ಅದು ನಿನ್ನೇನಷ್ಟೇ ದೊಡ್ಡದ ಕಣೆ ಅದು. ಹ್ಞೂ ಸಣ್ಣದೊಂದು ಐತೆ, ಅದನ್ನೊಂದು ತರ್ಬೇಕು ನಾಳೆ ಟಾರ್ಪಲ್, ಅದು ಮರ್ತು ಬಂದಿದೀವಿ ಇವತ್ತು. ದೊಡ್ಡದಿದು ಅತ್ತೆ ಅತ್ತ ಎಲ್ಲ ತುಂಬಿವು, ಮೂರು ಸೀಲ ಆಗೈತೆ ನೋಡಾಗ ನಾಲೇನಿ. ಹ್ಞೂ ಅದು ಒಟ್ಟು ಒಂದು ಚೆಣ್ಣು ಟಬ್ನಗಳು ತುಂಬಿ ಐತೆ. ಅದಕ್ಕೆ ಇನ್ನೊಂದು ಸೀಲ್ ಐತೆ ಅಲ್ಲಿ, ಆ ಸೀಲ್ದಾಕಿನ ಟಬ್ನಗಳದೆಲ್ಲ ಒಯ್ದು ಇನ್ನೆಲ್ಲ ತಗೊಂಡೋಗ ನಮ್ಮ ತಲೆ ಬೇರೆ ಕುಡಿಕೆವಳೆ. ಇನ್ನೊಂದು ಇನ್ನೊಂದೇ ಇಟ್ಟು ಬೀಳುತ್ತೆ, ಇನ್ನೊಂದು ತೊಟ್ಟೆ ಒಟ್ಟು ಬೀಳುತ್ತೇನೆ ಈ ಕೊಂಬೆಗಳು ಉಳ್ದು. ಅದಕ್ಕೆ ಪಾಪ ಅದ್ದಾಗಿಂದ ಒಂದೇ ಸಮಕ ಆದ್ವಿ. ಹ್ಞೂ ನಾನು ಮಂಗಳಮ್ಮ ನಮ್ಮ ಹುಡುಗ ಬಡ್ದಂಗೆ ಬಡ್ದಂಗೆ ನಾವು ಆದ್ವಿ. ಮಾ ಆದ ಆದ ಸೀಲ್ದಾಕ ಒಯ್ದ್ವಿ. ಅದಕ್ಕೆ ಒಂದು ಸಣ್ಣ ಕುಕ್ಕಂಡ್ವನ್ ಬಡಿಲಿ ಅದೊಂದ ತಿರ ನಾಳಿಕೆ ಬಡ್ಕಮಕ ಹೋತೆ ಅದನ್ನ ಅಂತ ಹೇಳಿ ಅದೊಂದು ಆದ್ರೆ ಸಾಕು ನಮ್ಮ ಹುಡುಗರು ರೋಸ್ಕೆದಂಗೆ ಆಗೈತಿ. ಒಬ್ನೇ ಬಡ್ದನ್ ಪಾಪ. ಹೆಂಗ ನೋಡಮ್ಮ ತುಂಚೆ ಮರ ಇರೋದಕ್ಕೆ ಹುಂಚೆ ಹಣ್ಣಾಗ ನಾನು ದುಡ್ಡು ನೋಡ್ತಿ ಅತ್ತ ಅಲ್ಲಿ. ಹ್ಞೂ ಒಂದು ಹೊತ್ತು ಇದಾವಲ್ಲಿ ನಿಮ್ಮ ಹುಂಚೆ ಮರ. ಉಂಕಂಡ್ಲೋಸ್ ಮಕ್ಕ ಒಂದು ಹೊತ್ತು ಹನ್ನೆರಡು ಐದಾವ್ ಕಣಿ, ಒಂದು ಹನ್ನೆರಡು ಐದಾವಿ. ಹ್ಞೂ ಅಂದ್ರೆ ಒಂದೇ ತಗೆ ಇಲ್ಲ, ಇಲ್ಲೊಂದು ಐತಾ, ಆಗ ಅಲ್ಲಿ ಮ್ಯಾಲೆ ಎರಡು ಐದಾವಿ. ಇಲ್ಲಿ ಈ ಹೊಲ್ದಾಗೆ ಒಂದು ಐದಾರು ಐದಾವೆ, ಇನ್ನೊಂದು ಆ ಕಡೆಗೆ ಐತಲ್ಲ ಕರೆಗದ್ದೆಗೆ ಅಲ್ಲಿ ಅಲ್ಲೊಂದು ಐದು ಮರ ಇದಾವೆ. ಹಿಂಗೆ ಅಲ್ಲಲ್ಲಲ್ಲಲ್ಲೇ ಇದಾವೆ. ಅದಕ್ಕೆ ಅವೇ ಅವೆ ನಿನ್ನ ಆಗಿಲ್ಲ ಈ ಹೊಲ್ದಾಗಳವೆ ಸದ್ಯಕ್ಕೆ ಇನ್ನ ನಮ್ಮ ಆಗಿರೋದು ಹುಂಚೆಹಣ್ಣು. ಅಲ್ಲಿ ನೋಡ್ಕೊಂಬಂದ್ವಿ ಹೋಗಿ, ಅಲ್ಲೇ ನಿನ್ನ ಹಣ್ಣಾಗಿಲ್ಲ, ಹಿಂಗೆ ಊದ್ರು ಸಿರಿ ಹಿಂಗೇನು ಅಲ್ಲಾಡಲ್ಲ. ಅದಕ್ಕೆ ಈ ಹೊಲ್ದಾಗ್ಳದಂಗೆ ಬಡ್ಕೊಂಡಿದ್ನೆಲ್ಲ ಸಕ್ಕಡ ಮಾಡ್ಕೊಂಬ ಅಷ್ಟೊತ್ತಿಗೆ ಅಲ್ಲೇದಾಗುತ್ತೆ. ಆಮೇಲೆ ಅಲ್ಲೇದು ಬಡ್ಕೊಂಡ್ರ ಆತಮ್ ಸುಮ್ಮನಾದಿ. ಇದು ನೋಟನು ಬಡ್ದು ಸಕ್ಕಡ ಮಾಡ್ಕೊಂಡು ಒಟ್ಟು ಗೊಳೆ ಪಳೆ ತಕ್ಕೊಂಡಿದ್ ನೋಟು ಕೂಟಿಗೆ ಮತ್ತೆ ಅದಾಗುತ್ತೆ ಬಿಡು.
ಹ್ಞೂ ಬಿಡತ್ತ, ಓಟು ಒಂದೇ ಪಟ ಅಂದ್ರೆ ನಿಮ್ಗೂ ರೋಸ್ಕೆದಂಗೆ ಆಗುತ್ತೆ. ಇದ್ನಂಗ ಸಾಕಡು ಮಾಡ್ಕೊಂಬಷ್ಟೊತ್ತಿಗೆ ಅದಾಗುತ್ತತ್. ಹ್ಞೂ ಅದಿನ್ನ ಚಂದಕ್ಕೆ ಮಾಗಿಲ್ಲ ಲಸ್ಮಕ್ಕ, ಅದಿನ್ನ ದಾರ್ಗ ಇದ್ದಂಗೈತೆ, ಇದಾದ್ರೆ ಚಂದ ಕಣ್ಣಾಗೈತಿ. ಅಲ್ಲ ನೀವು ತೊಟ್ಟಿ ತರ್ಬೇಕ ಪ್ಲಾಸ್ಟಿಕ್ ನಾವು ಇವ್ ಯಾತ್ರ ಟೊಪ್ ತಂದೆ ಇದ್ರಲ್ಲ ತಾಯಿ. ಏ ಹೋಗ್ ತೊಟ್ಟೆ ಎಂಬವೇ ಇಲ್ಲ ಕಣ್ಲಸ್ಮಕ್ಕ ಇವಾಗ. ಏ ಯಾರು ಬರೋರೇ ಇಲ್ಲ, ತೊಟ್ಟ್ಯಾರು ಅಣಿಯೋದು ಇಲ್ಲ ಇವಾಗ. ನೀವು ಪ್ಲಾಸ್ಟಿಕ್ ನಾನು ಫಸ್ಟ್ ನೂರು ರೂಪಾಯಿಗೆ ಒಂದ್ರಮ್ ತಾಣಿದ್ಲಮ್ಮ, ಅವು ಎಲ್ಲ ಹಿಂಗೆ ತುತ್ತಿದಂಗೆ ಎಲ್ಲಿ ಹೊಡಿತಾವಪ್ಪ ಪಟ್ಟಂತವಪ್ಪ ಮಂಗಾಗುತ್ತಿ. ಹ್ಞೂ ಎರಡು ತಾಂಡಿಲ್ಲ ಅಂತ ನೂರು ರೂಪಾಯಿಗೆ ಒಂದೊಂದಂತ ಅವನೇ ತಕೊಂಬಂದು ತೊಟ್ಟಿಲ್ ಕಣಿ, ತೊಟ್ಟ್ಯಾರ ಯಾರು ಬರೋದೇ ಇಲ್ಲ ಇವಾಗ. ಹ್ಞೂ ಜಲ್ಲೆ ತೊಟ್ಟಿ ಇಂಥವ್ರು ಯಾರು ಬರೋದೇ ಇಲ್ಲ ಶಾನೆ ಯಾಕನ ಈಗ. ಹ್ಞೂ ಮೊದ್ಲು ಬರೋರು ಒಂದೇ ಒಂದು ಇತ್ತಮ್ಮ, ಒಟ್ಟು ಇವಾಗ ಒಟ್ಟು ಕಸ ಬಸಕದಿಲ್ಲ ಏನಿಲ್ಲ ಅಂತ ನಾವು ಶಾನೆ ತಾಂಡಿರ್ಲಿಲ್ಲ. ಇದ್ವು ಅವು ಎಲ್ಲ ಮುರಿದೋಗ್ಯಾವ ತೊಟ್ಟಿ, ತಕೋಬೇಕು. ಹ್ಞೂ ತೊಟ್ಟಿನೇ ಸಿಗಲ್ಲ ಇವಾಗಂತೂ. ತೊಟ್ಟೆ ಆದ್ರೆ ವಾಸಿ ಹೆಂಗಿತ್ತಿರು ನಡಿತೈತಿ. ಇವು ಟಬ್ಬು ಒಂದಿಟ್ಟು ತುಂಬ ತುಂಬ ಎತ್ತಿದಂಗೆ ಪಾಠ ಅಂತಾವೆ. ಹಾಂ ಅವು ಕೊಡ್ಬೇಕಾದ್ರೆ ನೂರು ರೂಪಾಯಿ ಕೊ ತಕೊಂತೀವಿ, ಹಾಕ್ಸ್ಬೇಕಾರೆ ಎರಡು ರೂಪಾಯಿಗೆ ಹಾಕ್ಸ್ಯಮಲ್ಲ ಅಕ್ಕಿ. ಹ್ಞೂ ಅದೇನೋ ನಿಜಾನೇ, ನೀನು ನೂರು ರೂಪಾಯಿ ಕೊಡ್ತಾ ಅಂತೀವಿ, ಈ ಎರಡು ರೂಪಾಯಿಗೂ ಹಾಕ್ಸ್ಯಮಲ್ಲ, ಏ ಎರಡು ರೂಪಾಯಿನೇ ಅಂತಾರೆ.
ಏನ್ ಲೋಸ್ ಮಕಯ್ಯೋ, ಏನ್ ಬೋತ್ಕು ಹೊಲ್ದಾಗೆ?
ಏನಿಲ್ಲ ಕಣಪ್ಪ, ಅವ ಎರಡು ಎಮ್ಮೆ ಇದಾವಲ್ಲ ಅವನೇ ಹಿಂಗೆ ಓಡಾಡ್ಸ್ಕೊಂಬತ್ತೀನಿ ಅಷ್ಟೇನಿ. ಇಲ್ಲಿ ಗುಡ್ಡೆಗೆ ನೀರಿದ್ವಲ್ಲ ಕುಡ್ಸಕ್ಕಂತ ಹೊಡ್ಕೊಂಬಂದಿತ್ಲಾಗೆ ನೀವು ಹುಂಚ ಮರ ಬಡಿತಿದ್ರಲ್ಲ ಅದಕ್ಕೆ ನೋಡಿ ಬಂದೆ ಮಾತಾಡ್ಸೋಣ ಅಂತ ಹೇಳಿ. ಅಲ್ಲಿ ಲಸ್ಮಕ್ಕ ಬೋದಿನ ಹುಲ್ಲೈತ್ ಕಣೆ ಶೆನಕಲ್ಲಿ ಕೊಟ್ಟಾಕು ಒಂದು ಹಗ್ಗೈತಿ. ಹ್ಞೂ ಅಲ್ಲಿಗೆ ಕೊಟ್ಟಾಕ್ ಬಂದಮ್ಮ ಎರಡೂನು. ಹ್ಞೂ ನೀರು ಕುಡ್ಸಿ ಅಲ್ಲಿಗೆ ಕೊಟ್ಟಾಕ್ ಬಂದೆ, ಇನ್ನು ಶಣ ಹಂಗೆ ಉದ್ದಕ ಹಗ್ಗೈತಿ ಮೇಯ್ಕೆಂಬ್ತವೆ ಅಂತ ಹೇಳಿ. ಹ್ಞೂ ಆಯೇನೆ ಹುಂಚಣ್ಣ. ಏ ಬಿಡತ್ತ ಆತು, ಇನ್ನೇನು ಇದೊಂದು ಕೊಂಬೆಗಳದ ಆಟ ಕಾಣಿ, ಅದನ್ನ ಹಾತ್ಕೊಂಡು ಹೋಗ್ತೀವತ್ತಿನ ಮನೆ ಕಡೆ ರೋಸ್ಕೆದಂಗಾಗೈತಿ. ನಾಳೆ ಕತ್ತ ಇನ್ನು ಉಳ್ದಿದ್ ನೋಡ್ಕ್ಯಮನ್. ದೊಡ್ಡ ಬೋಟು ಹುಂಚೆಣ್ಣಿಂತದಾಬಕ್ ನಿಂಗಜ್ಜಿ, ಸಣ್ಣ ಬೋಟ್ ಆದ್ರೆ ಕುಟ್ಟಾಕಾಗಲ್ಲ. ಏ ತೆಗಿಯತ್ತ ಸಣ್ಣ ಬೋಟ್ ಕುಟ್ಟಕ್ಕಾಗಲ್ಲ, ದೊಡ್ಡ ಬೋಟ್ ನಮ್ಮವೆಲ್ಲ ದೊಡ್ಡ ಬೋಟ್ ನಾವೇ ಕಣೆ ಮರಗಳಿರೋದು. ಹ್ಞೂ ಇಟ್ಟಿಟ್ಟಿಲ್ಲ ಇಂಥ ಹೂವು ಹಣ್ಣು ಮಾಡಕ್ಕೆ ಚೆನ್ನಾಗಿರುತ್ತೆ. ಹ್ಞೂ ಹೂವು ಹಣ್ಣು ಮಾಡೋದು ಹ್ಞೂ ಕುಟ್ಟಿ ಹೂವು ಏಟಿಟ್ಟದ್ದಾಯ್ತು ನೋಡು ಹಣ್ಣು. ಸಾರಿಗೆ ಚೆನ್ನಾಗಿರುತ್ತೆ ನಿಂಗಜ್ಜಿ, ಸಿಹಿ ಹಣ್ಣೆ ನುಳಿ ಹಣ್ಣು? ಏ ಸಾರಿಗೆ ಬೋಲ್ ಚೆನ್ನಾಗಿರುತ್ತೆ ಲಸ್ಮಕ್ಕ. ಹ್ಞೂ ಬೋಲ್ ಚೆನ್ನಾಗಿರುತ್ತೆ ಸಾರಿಗೆ, ಎಷ್ಟು ರುಚಿಯಾಗುತ್ತೆ ಸಾರು. ಹ್ಞೂ ಇದು ಇದನ್ನ ಕಿಲುಬ್ ಕಿಲುಬ್ ಆಗಲ್ಲ ಕಣೆ, ಚೆನ್ನಾಗಿರುತ್ತೆ. ಹೆಂಗ ನನ್ಗೊಂದು ಎರಡು ಕೆ ಜಿ ಕೊಡಮ್ಮ. ಹ್ಞೂ ಹೆಂಗ ಒಬ್ರು ಕೊಟ್ಟಂತೆ ಕೊಡು, ಎರಡು ಕೆ ಜಿ ಕೊಡು. ಹ್ಞೂ ನಾನು ಮುಂದಾಗಲೇ ಹೇಳ್ತೀನಿ, ನಮ್ಗೆ ಸಾರು ಹುಂಚೆಣ್ಣಿಲ್ಲ ಅದಕ್ಕೇನೆ. ಹ್ಞೂ ಹುಂಚೆಣ್ಣು ಕೊಡು ನನ್ಗೊಂದು ಎರಡು ಕೆ ಜಿ. ಹ್ಞೂ ತಕೊಂಬಂತ ಹೇಳೆ ತಾಯಿ. ಹ್ಞೂ ಬೋಟ್ ಅಂತದೆಲ್ಲನ ಇಲ್ಲೇ ಕೊಡ್ತೀನಿ ಸಾರಿ ಪರಿ ತಾಮರ್ಗೆ. ದೊಡ್ಡ ಹಣ್ಣೆಲ್ಲನ ಇದನ್ನು ಮಾಡ್ತೀನಿ ಹೂವಣ್ಣ. ಹ್ಞೂ ದೊಡ್ಡ ಹಣ್ಣೆಲ್ಲನ ಹೂವಣ್ಣು ಮಾಡಿದ್ರೆ ಚೆನ್ನಾಗಿ ರೇಟ್ ಸಿಗುತ್ತೆ ಅವಳು. ಚೆನ್ನಾಗೈತೆ ಸಣ್ಣ ಪುಟ್ಟದ್ದು ಎರಡೆರಡು ಬೋಟಿಂದ ಇಂಥದ್ದೆಲ್ಲನ ಇಲ್ಲಿ ಸಾರಿಗೆ ಯಾರನ್ನ ತಾಮಾರಿದ್ರಿ ಕೊಡು. ಮುಂಚೆಣ್ಣೆ ಸತಿ ಬೋಲ್ ರೇಟ್ ಏನಮ್ಮ ಅಲ್ಲೇ? ಹ್ಞೂ ಈ ತಡಿ ಕಮ್ಮಿ ಏನಮ್ಮ? ಏ ಇಲ್ಲ ಕಣೆ, ಈ ತಡಿ ಪರವಾಗಿಲ್ಲ ಲೋಸ್ಮಕ್ಕ. ಓ ತಡಿ ಇಲ್ವೇ ಇಲ್ಲ ಪುಟ್ಟ. ಓ ತಡಿ ಯಾಕಂದ್ರೆ ಸ್ಯಾನೆ ಮಾಡ್ಬಂತ ನೋಡು, ಬೋಲ್ ಉಳ್ಕಾಗಿತ್ತು. ಈ ತಡಿ ನೋಡಿ ಚೆನ್ನಾಗೈತಿ. ನಮ್ದು ಈ ಮಾರ ಬಿಟ್ಟಿರ್ಲಿಲ್ಲ ಕಣೆ ಹೋದರ್ ಸಲಸ್ಮಕ್ಕ, ಎಲ್ಲ ಉಳ್ಕ ಅಂದ್ರೆ ಉಳ್ಕಾಗಿತ್ತು. ಹ್ಮ್ ಈ ತಡಿನೇ ಬಿಟ್ಟಿರೋದು ಈ ಮರ.
ಓ ತಡಿ ಸ್ಯಾನೆ ಮಳೆ ಆಗಿತ್ತು ನೋಡು, ಹ್ಞೂ ಬಿಡ್ಲಿಲ್ಲ ಸ್ಯಾನೆ. ಹ್ಞೂ ಈ ತಡಿ ಸ್ಯಾನಕಾಯ್ತು ಹುಂಚೆಹಣ್ಣು ಫಸ್ಲು ಪರವಾಗಿಲ್ಲ ಈ ಸತಿ. ಹ್ಞೂ ಅಂದರೆ ಓ ತಡಿ ಇಲ್ವೇ ಇಲ್ಲ, ಸ್ಯಾಕತ್ ಮಾಡ್ಬಂತಲ್ಲ ಉಳುಕಾಗಿತ್ತು ಎಲ್ಲಾನ. ಹಾಂ ಎಲ್ಲ ಬಡಿತಾ ಇದಾರ ಮೂರಾಗ, ಎಲ್ಲಾನ ಬಡಿತಾ ಇದಾರ. ಆಲೆ ಬೀರ್ಲಿಂಗಣರು ಇವತ್ತು ಬಡಿತೀವಿ ಅಂತಿದ್ರು. ಹ್ಞೂ ಯಾಕಾಲ್ದಾಗ ಏನು ಮಾಡ್ಬೇಕು ಹಳ್ಳಿಗಳಾಗ ಅವ್ನು ಮಾಡ್ತಾರ ಕಣಿ. ಹ್ಞೂ ಈ ದಿನ ಓಟನು ಉಳ್ಳಿ ಗಿಡ ಅಂತ ಹೇಳಿ ಉಳ್ಳಿ ಗಿಡಕ್ಕೆ ಓಡಾಡಿರು, ಉಳ್ಳಿ ಗಿಡ ತೊಗರಿ ಗಿಡ ಹಲಸಿಂದೆ ಗಿಡ ಅಂತ ಎಲ್ಲ ಅವನ್ನು ಕೊಯ್ಕೊಂಡ್ರು. ಇನ್ನು ಹುಂಚೆಹಣ್ಣು, ಹ್ಞೂ ಹುಂಚೆಹಣ್ಣೆಲ್ಲ ಬಡ್ಕೊಂಡು ನೀನು ಕುಟ್ಟದು, ಹುಂಚೆಹಣ್ಣು ಕುಟ್ಟದು ಬೊತ್ಕಿ ಪಾಟು. ಹೆಂಗ ಒಂದು ಹಾಕಿದಂಗೆ ಒಂದು ಯಾವಾನ ಒಂದು ಬೊತ್ತಿರ್ತಾವೆ, ಎಲ್ಲನ ಮಾಡ್ಕೋಬೇಕಲ್ಲ, ಮಾರ್ಗಳಿರ್ತವೆ, ಎಲ್ಲ ಬಡ್ಕೋಬೇಕು ಕುಟ್ಕೋಬೇಕು. ಬೋತ್ಗಳು ಯಾವಾದ್ರೂ ಇದ್ದೇ ಇರ್ತಾವ ನಮ್ಮ ಹಳ್ಳಿಗೆ. ಹ್ಞೂ ಹೇಳು ನಮ್ಮ ಹಳ್ಳಿಗೆ ಯಾವಾದ್ರೂ ಬೊತ್ಗಳಿರ್ತವೆ ನೋಡಿದ್ರಲ್ಲ ವೀಕ್ಷಕರೇ. ಹ್ಞೂ ಇವಾಗ ಅಲ್ಲಿ ನಮ್ಮ ಹಳ್ಳಿ ಕಡೆಗೆ ಹುಂಚೆ ಮರ ಬಡಿತಾ ಇದ್ದಾರೆ. ಹುಂಚೆಹಣ್ಣು ಪೋಸ್ಲು ಎಲ್ಲ ಆಗೈತಿ, ಹುಂಚೆಹಣ್ಣೆಲ್ಲ ಮಾಗೈತಿ, ಒಣಗಿರುತ್ತೆ ಮರದಾಗೇನಿ. ಎಲ್ಲ ಬಡ್ಕೊಂಡು ಮಂತಕ್ ತಗೊಂಡೋಗಿ ಎಲ್ಲನ ಕುಟ್ಟದು. ಇನ್ನು ಹುಂಚೆಹಣ್ಣಿನ ಬೋತ್ಕು ನಮ್ಮ ಹಳ್ಳಿಗಳಾಗಿ. ಹ್ಞೂ ಈ ದಿನ ಉಳ್ಳಿ ಗಿಡ, ತೊಗರಿ ಗಿಡ, ಆ ಇಂಥವೆಲ್ಲ ಅಳಸಿಂದೆ ಗಿಡ ಇಂಥವೆಲ್ಲ ಇತ್ತು ಬೋತ್ಕು. ಹಿಂಗೆ ಯಾವ್ದಾನ ಒಂದು ಬೋತ್ಗಳು ಇದ್ದೇ ಇರ್ತಾವೆ ಒಳ್ಳೆಗೆ. ಹ್ಞೂ ನಿಮ್ಮೂರಾಗ ಅಲೆ ಹುಂಚೆಹಣ್ಣು ಬಿಟ್ಟೈತಿ, ಬಿಟ್ಟಿದ್ರೆ ನೀವು ಎಲ್ಲ ನಿಮ್ಮ ಏನೋ ಹುಂಚೆ ಮರ ಇದ್ರಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.